ನಮಸ್ಕಾರ ಎಲ್ಲರಿಗೂ, ಮೈತ್ರಿ ಎಜುಕೇಷನ್ ಚಾನಲ್ಗೆ ಸ್ವಾಗತ. ನಾವು ಇವತ್ತಿನ ಸೆಷನಲ್ಲಿ ಸ್ಮಾರಕಗಳು ಮತ್ತು ಇತರೆ ಅವಶೇಷಗಳ ಬಗ್ಗೆ ಅಧ್ಯಯನ ಮಾಡೋಣ. ಫಸ್ಟ್ ಒನ್, ಸ್ಮಾರಕಗಳು. ಸ್ಮಾರಕಗಳು ಚರಿತ್ರೆಯನ್ನು ಬರೆಯಲು ಪ್ರಮುಖ ಸಾಕ್ಷಿಗಳಾಗಿವೆ. ಅಂದರೆ ಈ ಸ್ಮಾರಕಗಳಿಂದ ನಾವು ನಮ್ಮ ಇತಿಹಾಸದ ಚರಿತ್ರೆಯನ್ನು ಬರೆಯುವ ಬ ಸಂದರ್ಭದಲ್ಲಿ ಪ್ರಮುಖ ಸಾಕ್ಷಿಗಳಾಗಿ ಕೆಲಸವನ್ನು ಮಾಡ್ತವೆ. ಉದಾಹರಣೆ, ಅರಮನೆಗಳು, ದೇವಾಲಯಗಳು, ಸ್ತಂಭಗಳು, ಕೋಟೆಗಳು ಇವೆಲ್ಲವೂ ಕೂಡ ಸ್ಮಾರಕಗಳಿಗೆ ಉದಾಹರಣೆಗಳಾಗಿವೆ ಅಂತಲೇ ಹೇಳ್ಬೋದು. ಪ್ರಮುಖ ಸ್ಮಾರಕಗಳಂದರೆ ಮೆಹರೋಲಿಯ ಉಕ್ಕಿನ ಸ್ತಂಭ, ವಿಜಯಪುರದ ಗೋಲಗುಮ್ಮಟ, ಬೀದರ್ನಲ್ಲಿನ ಮದರಸೆಗಳು ಇವೆಲ್ಲವೂ ಕೂಡ ಪ್ರಮುಖ ಸ್ಮಾರಕಗಳಾಗಿವೆ. ಕರ್ನಾಟಕದ ಐಹೊಳೆ ಮತ್ತು ಪಟ್ಟದಕಲ್ಲಿನ ದೇವಾಲಯಗಳು ಕೂಡ ಸ್ಮಾರಕಗಳಿಗೆ ಪ್ರಮುಖ ಉದಾಹರಣೆಗಳಾಗಿ ಉದಾಹರಣೆಗಳಾಗಿವೆ. ಇತರೆ ಅವಶೇಷಗಳು ಉತ್ಖನನದ ಸಂದರ್ಭದಲ್ಲಿ ದೊರೆತ ಮಡಕೆ ಚೂರು, ಮುದ್ರೆ, ಲೋಹದ ತುಣುಕು ಮೊದಲಾದ ಅವಶೇಷಗಳ ಸಹಾಯದಿಂದ ಅಂದಿನ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಜನಜೀವನ ಮಾತ್ರವಲ್ಲ, ವ್ಯಾಪಾರ, ವ್ಯವಹಾರ ಪದ್ಧತಿ ಮೊದಲಾದವುಗಳನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಳಬಹುದು. ಅಂದರೆ ಈ ಉತ್ಖನ ಉತ್ಖನನದ ಸಂದರ್ಭದಲ್ಲಿ ದೊರೆತಂತಹ ಒಂದು ಮಡಕೆ ಚೂರುಗಳಾಗಿರಬಹುದು, ಮುದ್ರೆಗಳು, ಹಾಗೆ ಲೋಹದ ತುಣುಕುಗಳು, ಇವುಗಳ ಒಂದು ಅವಶೇಷಗಳ ಸಹಾಯದಿಂದ ನಾವೇನು ತಿಳ್ಕೊಬೋದು ಅಂದರೆ ಅಂದಿನ ಸಾಮಾಜಿಕ ಪರಿಸ್ಥಿತಿ ಹೇಗಿತ್ತು, ಆರ್ಥಿಕ ಪರಿಸ್ಥಿತಿ, ಸಾಂಸ್ಕೃತಿಕ ಒಂದು ಪದ್ಧತಿ ಹೇಗಿತ್ತು, ಧಾರ್ಮಿಕ ಜನಜೀವನ ಅಷ್ಟೇ ಅಲ್ಲ, ಒಂದು ವ್ಯಾಪಾರ ವಹಿವಾಟು, ಅವರ ವ್ಯವಹಾರ ಪದ್ಧತಿ ಹೇಗಿತ್ತು ಎನ್ನುವುದ್ರ ಬಗ್ಗೆ ಕೂಡ ನಾವು ಈ ಉತ್ಖನನದಿಂದ ತಿಳಿದುಕೊಳ್ಳಬಹುದಾಗಿದೆ. ಉತ್ಖನನದಲ್ಲಿ ದೊರೆತಂತಹ ಜೈವಿಕ, ಸತ್ತ ಪ್ರಾಣಿ ಪಕ್ಷಿ ಮತ್ತು ಮರಗಿಡಗಳ ಅವಶೇಷಗಳನ್ನು ಇಂಗಾಲ ವಿಧಾನಕ್ಕೆ ಒಳಪಡಿಸುವ ಮೂಲಕ ಅವುಗಳ ಕಾಲವನ್ನು ನಾವು ನಿಷ್ಕರ್ಷೆ ಮಾಡಬಹುದು. ಅಂದರೆ ಇಂಗಾಲ ಫೋರ್ಟೀನ್ ಇದರ ಒಂದು ವಿಧಾನಕ್ಕೆ ಒಳಪಡಿಸುವ ಮೂಲಕ ಆ ಒಂದು ಉತ್ಖನನ ಸಂದರ್ಭದಲ್ಲಿ ದೊರೆತಂತಹ ಒಂದು ಜೈವಿಕ ಸತ್ತ ಪ್ರಾಣಿಗಳು ಇವುಗಳನ್ನು ಇಂಗಾಲ ಫೋರ್ಟೀನ್ ವಿಧಾನಕ್ಕೆ ಒಳಪಡಿಸುವ ಮೂಲಕ ನಾವು ಒಂದು ಕಾಲಘಟ್ಟವನ್ನು ತಿಳ್ಕೊಬೋದು. ಅಂದರೆ ಆ ಒಂದು ಒಂದು ಇತಿಹಾಸ ಯಾವ ಒಂದು ಕಾಲಘಟ್ಟಕ್ಕೆ ಬರುತ್ತೆ ಎಂಬುದ್ರ ಬಗ್ಗೆ ನಾವು ತಿಳ್ಕೊಬೋದಾಗಿದೆ. ಉತ್ತರದಿಂದ ಕಲಬುರ್ಗಿ ಉತ್ತರದ ಕಲಬುರ್ಗಿ ಜಿಲ್ಲೆಯ ಸನ್ನತಿ ಮತ್ತು ದೊಡ್ಡಬಳ್ಳಾಪುರ ದೊಡ್ಡಬಳ್ಳಾಪುರ ಸಮೀಪ ಇರತಕ್ಕಂತಹ ರಾಜಘಟ್ಟದಲ್ಲಿ ಬೌದ್ಧ ಸ್ತೂಪಗಳು ಬೆಳಕಿಗೆ ಬಂದಿವೆ. ಅಂದರೆ ಈ ಉತ್ಖನನ ಸಹಾಯದಿಂದಲೇ ನಾವು ಕಲಬುರ್ಗಿ ಜಿಲ್ಲೆಯ ಸನ್ನತಿ ಮತ್ತು ದೊಡ್ಡಬಳ್ಳಾಪುರ ಸಮೀಪ ಇರತಕ್ಕಂತಹ ರಾಜಘಟ್ಟದಲ್ಲಿ ಬೌದ್ಧ ಸ್ತೂಪಗಳನ್ನು ನಾವು ಬೆಳಕಿಗೆ ಬಂದಿರುವುದನ್ನು ನಾವು ಕಾಣಬಹುದಾಗಿದೆ. ಈ ಸಿ ಫೋರ್ಟೀನ್ ಅಂದರೆ ರೇಡಿಯೋ ಆ್ಯಕ್ಟಿವ್ ಕಾರ್ಬನ್ ಅಥವಾ ವಿಕಿರಣಶೀಲ ಇಂಗಾಲ ಅಂತ ಹೇಳಿಬಿಟ್ಟು ಕರೀತಾರೆ. ಇದು ಒಂದು ಕಾಲ ನಿಷ್ಕರ್ಷೆಯ ಒಂದು ವೈಜ್ಞಾನಿಕ ವಿಧಾನ ಆಗಿದೆ. ಇದು ಪ್ರಮುಖವಾದ್ದು. ಸಿ ಫೋರ್ಟೀನ್ ಅಂದರೆ ವಿಕಿರಣಶೀಲ ಇಂಗಾಲ, ಇದು ಒಂದು ಕಾಲ ನಿಷ್ಕರ್ಷೆಯ ಒಂದು ವೈಜ್ಞಾನಿಕ ವಿಧಾನವಾಗಿದೆ. ಈ ಒಂದು ವಿಧಾನದ ಮೂಲಕ ಅಂದರೆ ಈ ಸಿ ಫೋರ್ಟೀನ್ ವಿಧಾನದ ಮೂಲಕ ಹತ್ತು ಸಾವಿರ ವರ್ಷಗಳ ಹಿಂದಿನವರೆಗಿನ ಒಂದು ಪಳೆಯುಳಿಕೆಗಳ ಕಾಲವನ್ನು ಕೂಡ ನಾವು ಗುರುತಿಸಬಹುದಾಗಿದೆ. ಇದಿಷ್ಟು ಕೂಡ ಇತರೆ ಅವಶೇಷಗಳ ಅಡಿಯಲ್ಲಿ ಬರ್ತಕ್ಕಂತಹ ಪ್ರಮುಖ ಅಂಶಗಳು. ನಾವು ಏನು ತಿಳ್ಕೊಂಡ್ವಿ ಅಂದರೆ ಸ್ಮಾರಕಗಳು ಹಾಗೆಯೇ ಇತರೆ ಅವಶೇಷಗಳು, ಈ ಒಂದು ವಿಷಯಗಳನ್ನು ಈ ಒಂದು ಸೆಷನಲ್ಲಿ ನಾವು ಡೀಟೇಲ್ ಆಗಿ ತಿಳ್ಕೊಂಡಿದ್ದೀವಿ. ಇದಿಷ್ಟು ಕೂಡ ಆಧಾರಗಳಿಗೆ ಆಧಾರಗಳ ಒಂದು ಪಠ್ಯದಲ್ಲಿ ಬರ್ತಕ್ಕಂತಹ ಪ್ರಮುಖ ಅಂಶಗಳಾಗಿವೆ. ನೆಕ್ಸ್ಟ್ ಸೆಷನಲ್ಲಿ ಹೊಸ ಒಂದು ಪಠ್ಯದೊಂದಿಗೆ ಭೇಟಿಯಾಗೋಣ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.